ತಾನೇ ಹಲ್ಲೆ ಮಾಡಿ ಉಲ್ಟಾ ಹೊಡೆದು ಬಿಟ್ರ wing commander ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಇವತ್ತು ಸ್ಟಾರ್ಟಿಂಗಲ್ಲಿ ಮಧ್ಯಾಹ್ನದ ಹೊತ್ತಿಗೆ ನೋಡಿದಾಗ ಈ wing commander ರಕ್ತ ಸಿಕ್ತ ಮುಖ ಇಟ್ಕೊಂಡು ಒಂದಷ್ಟು ವಿಡಿಯೋ ರಿಲೀಸ್ ಆಗ್ತಾ ಇತ್ತು. ಈ ಥರ ಹೊಡೆದು ಬಿಟ್ಟಿದ್ದಾರಂತೆ, ಹೊಡೆದು ಬಿಟ್ಟಿದ್ದಾರಂತೆ, wing commander ಗತಿನೇ ಹೀಗಾದರೆ ಸಾಮಾನ್ಯರ ಪಾಡೇನು ಅಂತೆಲ್ಲ ಚರ್ಚೆ ಬರ್ತಾ ಇತ್ತು. ಇದಾಯಿತು CCTV. ಇದೀಗ ನಾವು ಚೆಕ್ ಮಾಡಿಕೊಂಡಾಗ the other side of the story ಅಂತಾರೆ. ಇದೇ ಒಂದು ಕಥೆಯ ಇನ್ನೊಂದು ಭಾಗ ಅಂತ ನಾವು ಚೆಕ್ ಮಾಡಿಕೊಂಡಾಗ ಇದೇ ಬೇರೆ ಕಥೆ ಬಿಚ್ಚಿಡ್ತಾ ಇದೆ ನೋಡಿ. ಇದು ರಕ್ತ ಸಿಕ್ತ ಮುಖ ಇದೆ. ನಾವು ಗೈಡ್ಲೈನ್ಸ್ಗಳ ಪ್ರಕಾರ ರಕ್ತವನ್ನು ತೋರಿಸುವಂತೆ ನಾವು ತೋರಿಸ್ತಾ ಇಲ್ಲ. ಇಲ್ಲಿ CCTV check ಮಾಡಿಕೊಂಡ್ರೆ ಯಾರಪ್ಪ ಹಿಂಗೆ ಹೊಡೆದಿದ್ದು, wing commander ದೇಶಕ್ಕೆ ಸೇವೆ ಸಲ್ಲಿಸ್ತಕ್ಕಂಥ ಮನುಷ್ಯ, ಇವನಿಗೆ ಹಿಂಗೆ ಹೊಡೆದು ಬಿಟ್ಟಿದ್ದಾರಲ್ಲ, ಏನಪ್ಪ ಗತಿ ಅಂತ ನೋಡಿದ್ರೆ ಇಲ್ಲಿ wing commander ಅಟ್ಟಹಾಸದ್ದೇ ಇನ್ನೊಂದು ಚಾಪ್ಟರ್ ಓಪನ್ ಆಗ್ತಾ ಇದೆ ಇಲ್ಲಿ. ಆಯಿತು, ಇವರಿಗೆ ಏಟು ಬಿದ್ದಿತ್ತು ಅಂದರೆ ಕಾರಣ ಏನು? Road rage. ಇದಕ್ಕೆ ಪತ್ನಿ ಕೂಡ ಸಹಕರಿಸಿದ್ದಾರಾ ಇಲ್ಲಿ? ಬಾಕ್ಸರ್ ಥರ ಇವರು ಗುದ್ದಾಡಿದ್ದಾರೆ ಇಲ್ಲಿ. ಬಾಕ್ಸರ್ನಂತೆ ಗುದ್ದುಬಿಟ್ಟು ಸುಳ್ಳು ಹೇಳಿದ್ರ wing commander ಶಿಲಾದಿತ್ಯ ಬೋಸ್ ಅಂತ. ವಿಂಗ್ ಕಮಾಂಡರ್ಗೆ ಪತ್ನಿ ಕೂಡ ಸಾಥ್ ಕೊಟ್ಟಿರ್ತಕ್ಕಂಥ ಬಗ್ಗೆ ಇದೀಗ ಇಲ್ಲಿ ವಿಡಿಯೋಗಳೊಂದು ಸಿಗ್ತಾ ಇದೆ. ಇಲ್ಲಿ ಪತ್ನಿ ಮಧುಮಿತಾ ಬೋಸ್ ಅಂತ ಹೇಳಿ ಸ್ಕ್ವಾಡ್ರನ್ ಲೀಡರ್ ಆಗಿರ್ತಕ್ಕಂಥ ಪತ್ನಿ ಮಧುಮಿತಾ ಇಲ್ಲಿ ಗುದ್ದಿದ್ದು ಗಾಡಿ, ಹೊಡೆದಿದ್ದು ಕನ್ನಡದ ವಿಚಾರವಾಗಿ ಅಂತ ಮಾಹಿತಿ. ಬೆಂಗಳೂರಿನ CV Raman ನಗರದ ಬಳಿ ನಡೆದಿದ್ದಂಥ ಮಾರಾಮಾರಿ ಇದು. ಇದೇ ಪ್ರಕರಣ ಸಂಬಂಧ ಇಬ್ಬರೂ ಆರೋಪಿಗಳನ್ನು ಕರ್ಕೊಂಡು ಬಂದು ವಿಚಾರಣೆ ಮಾಡ್ತಾ ಇದೆ ಖಾಕಿ. ವಿಕಾಸ್ ಎಂಬಾತನನ್ನು ಬಂಧಿಸಿ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಇದೀಗ ಅಧಿಕಾರಿಗಳು. ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಗೆ DCP Devaraj ಭೇಟಿ ಕೊಟ್ಟು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಪೊಲೀಸ್ ಠಾಣೆಗೆ ಬಂದಿರೋದು ವಾಯುಸೇನೆಯ ಅಧಿಕಾರಿಗಳಿದೀಗ. ಅದು ಹಾಗೇನೆ ನಿಮಗೆ ವಾಯುಸೇನೆ ಅಥವಾ ಸೇನಾ ಅಧಿಕಾರಿಗಳಂತ ಬಂದಾಗ ಅವರು ಪೊಲೀಸರ ಮಾತನ್ನು ಲೆಕ್ಕಿಸಲ್ಲ, ಅವರು ಪೊಲೀಸರ ಮಾತನ್ನು ಲೆಕ್ಕಿಸಲ್ಲ. ಇಲ್ಲಿ ನೋಡಿ, ಇಲ್ಲಿ ಏನೋ ತೀರಾ ಅಸಹಾಯಕನಂತೆ wing commander ಒಂದು ವೇಳೆ ನಿಂತಿದ್ದರೆ, ಅವರಿಗೆ ಬೇರೆ ಕಡೆಯಿಂದ ಮಾತ್ರ ಏಟು ಬಿದ್ದಿದ್ದರೆ, ಇಲ್ಲಿ ಇನ್ನೊಂದೇನು ವಿಷಯ ಗೊತ್ತಾಗಬೇಕು ಅಂದರೆ ಯಾರು ಮೊದಲು ಶುರು ಮಾಡ್ದ ಅಂತ, ಯಾರು ಮೊದಲು ಶುರು ಮಾಡ್ದ ಅಂತ. ನೀವು ಈ ಥರ ಈಗ ನೋಡಿ ಇಲ್ಲಿ, ಹಾಗಾದರೆ ಬೇರೆಯವ್ರಿಗೆ ಇಲ್ಲಿ ಒದೆಗಳೇ ಬಿದ್ದಿಲ್ವಾ? ಈ ಪ್ರಶ್ನೆ ಎಲ್ಲ ಬರ್ತವೆ. ಇದು ರಿಟ್ಯಾಲಿಯೇಷನ್ನ, ಇದು ಡಿಫೆನ್ಸಾ ಗೊತ್ತಿಲ್ಲ. ತನಿಖೆ ಅಂತ ನಡೀತಾ ಇದೆ ಇಲ್ಲಿ. ಹಾಗಾಗಿ ಕಥೆಯ ಇನ್ನೊಂದು ಭಾಗ ತೆಗೆದಾಗ ಇಲ್ಲಿ ಬಿಚ್ಕೊಳ್ತಾ ಇರೋದೇ ಬೇರೆ ಕಥೆ.